ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti eight hundred car ಒಂದು ಐವತ್ತು ನಲವತ್ತೈದು ಸಾವಿರ ಬಜೆಟಲ್ಲಿ ಯಾರಾದರೂ ಒಂದು ಗಾಡಿ ನೋಡ್ತಿದ್ರೆ ನೋಡಿ ವೀಕ್ಷಕರೇ, ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಈ ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ. ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಇರಲ್ಲ.
ಹಾಂ ಸರ್, ಮಧ್ಯಾಹ್ನ ನಾನೇ ಕಳಿಸಿದ್ದು.
ಯಾವ್ದು ಗಾಡಿ?
Sir, eight hundred sir.
Maruti eight hundred ಯಾವ್ದು ಮಾಡಲ್ ಸರ್?
ಹಾಂ ಸರ್, ತೊಂಬತ್ತೇಳು.
ಸಾವಿರದ ಒಂಬೈನೂರ ತೊಂಬತ್ತೇಳು.
ಹಾಂ, ತೊಂಬತ್ತೇಳು ಸರ್.
ಓಕೆ, ಓನರ್ ಎಷ್ಟು ಸರ್?
ಸರ್, ಓನರು ನಾಲ್ಕು sir.
Okay, F C insurance?
Sir, F C ಇದೆ, ಇನ್ಸೂರೆನ್ಸ್ ಈ ತಿಂಗಳು last sir.
Okay, F C ಎಲ್ಲಿವರೆಗಿದೆ?
Sir, F C ಇಪ್ಪ ಇಪ್ಪತ್ತೇಳು ಗಂಟೆ ಇಪ್ಪತ್ತಾರು ಗಂಟೆ ಇದೆ ಸರ್.
ಓಕೆ, ಇನ್ಸೂರೆನ್ಸ್ ಮಾತ್ರ ಈ ತಿಂಗಳು ಕ್ಲೋಸ್ ಆಗುತ್ತಾ?
ಹಾಂ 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 ಸರ್, ಹೌದು.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ ಹೆಂಗಿದಾವೆ?
ಸರ್, ಎಂಬತ್ತು ಪರ್ಸೆಂಟ್ ಇದೆ ಸರ್.
ನಾಲ್ಕು?
ಹಾಂ, ನಾಲ್ಕು.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆ, ರೀಪೇಂಟ್ ಆಗಿದೆ ಸರ್?
ಇಲ್ಲ ಇಲ್ಲ ಸರ್, ಪೈಂಟ್ ಮಾಮೂಲಿ ಪೈಂಟ್ ಇದೆ.
ಹ್ಞೂ.
ಹಾಂ ಸರ್.
ಓಕೆ, ಯಾವುದಾದ್ರು ಟಿಂಕರಿಂಗ್ ಕೆಲಸ, ಇಂಜಿನ್ ಕೆಲಸ ಏನಾದರೂ ಇದೆಯಾ?
ಹಾಂ ಸರ್, ಇದೆ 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 ಸರ್.
ಯಾವುದು?
ಇಂಜಿನ್ ಇಂಜಿನ್ ಕೆಲಸ ಏನಿಲ್ಲ.
ಹ್ಞೂ.
ಟಿಂಕರಿಂಗ್ ಇದೆ ಸರ್.
ಟಿಂಕರಿಂಗ್ ಕೆಲಸ ಇದೆ?
ಹಾಂ ಹಾಂ.
ಓಕೆ, ಇಂಜಿನ್ದೇನು ಇಲ್ಲ?
ಇಲ್ಲ ಸರ್.
ರನ್ನಿಂಗ್ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್, ಚೆನ್ನಾಗಿದೆ ಚೆನ್ನಾಗಿದೆ.
ಸೆಲ್ಫ್ ಸ್ಟಾರ್ಟ್ ಆಗೋದು ಆ ಥರ ಏನು ಪ್ರಾಬ್ಲಮ್ ಇಲ್ಲ?
ಹಾಂ, ಇಲ್ಲ ಸರ್, ಆಗುತ್ತೆ. ಏನೋ ಮಾಮೂಲಿ ಓಡಿಸ್ತಾ ಇದ್ದರೆ ಏನೋ ಸ್ಟಾರ್ಟ್ ಆಗುತ್ತೆ.
ಹ್ಞೂ.
ಹಾಂ ಸರ್, ನಿಲ್ಲಿಸಿದ್ರೆ ಒಂದು ಟೂ ಡೇಸು ನಿಲ್ಲಿಸಿದ್ರೆ ಆಗಲ್ಲ ಸರ್, ಅಷ್ಟೇ.
ಅಂದರೆ ಬ್ಯಾಟ್ರಿ ಪ್ರಾಬ್ಲಮ್ಮಾ?
ಹಾಂ ಸರ್, ಏನಿಲ್ಲ, ಬ್ಯಾಟ್ರಿ ಒಂದು ಹಾಕ್ಸ್ಕೊಬೇಕಷ್ಟೇ.
ಹ್ಞೂ.
ಹ್ಞೂ ಸರ್.
ಓಕೆ, ಗಾಡೀಲಿ ಸೀಟೆಲ್ಲ ಚೆನ್ನಾಗಿದಾವಾ?
ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ ಸರ್, ಯಾವುದೋ ನೀವು ಒಂದು ಎರಡು ಟೂ ಟೂ ಡೇಸು ನಿಲ್ಲಿಸಿದ್ರೆ ಆ ಥರ ಆಗುತ್ತೆ ಅಷ್ಟೇ.
ಹ್ಞೂ.
ಹಾಂ ಸರ್.
ಸೀಟೆಲ್ಲ ಚೆನ್ನಾಗಿದಾವಾ?
ಹಾಂ ಸರ್, ಚೆನ್ನಾಗಿದೆ ಚೆನ್ನಾಗಿದೆ.
ಓಕೆ, ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹಾಂ ಸರ್, ಇದೆ.
ಓಕೆ, ಈಗ ಗಾಡಿ ತೊಗೊಳ್ಳೋ ಹೆಂಗಾರೆ ಟಿಂಕರಿಂಗ್ ಕೆಲಸ ಬಿಟ್ಟರೆ ಏನಾದ್ರು ಕೆಲಸ?
ಏನಿಲ್ಲ ಸರ್, ಸಣ್ಣ ಪುಟ್ಟ ಇದೆ ಸರ್ ಅಷ್ಟೇ, ಇನ್ನೇನು ಜಾಸ್ತಿ ಏನಿಲ್ಲ ಅಷ್ಟೇ.
ಹ್ಞೂ. ಓಕೆ, ಗಾಡಿ ಇರೋದೆಲ್ಲಿ sir location?
Sir, Hoskote area sir, Nandagudi.
ಜಿಲ್ಲೆ?
ಹಾಂ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸರ್.
ಓಕೆ, ಹೊಸಕೋಟೆ ಹತ್ರ?
ಹಾಂ, ನಂದಗುಡಿ ಸರ್.
ಎಷ್ಟು ದೂರ ಆಗುತ್ತೆ ಅಲ್ಲಿಂದ?
ಸರ್, ಹೊಸಕೋಟೆಯಿಂದ ಇಪ್ಪತ್ತು ಕಿಲೋಮೀಟ್ರ್ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಐವತ್ತ್ಮೂರು ಹೇಳ್ತಾ ಇದ್ದೀರಿ ಸರ್.
ಐವತ್ತ್ಮೂರು ಸಾವಿರ?
ಹಾಂ ಸರ್, ಜಾಸ್ತಿ ಏ ಜಾಸ್ತಿನೇ ಹೇಳ್ತಾ ಇಲ್ಲ ಸರ್, ನಿಮ್ಮ ಕಡೆಯಿಂದ ಏನೋ ಬಂದರೆ ಕೊಟ್ಬಿಡೋದು ಸರ್.
ನೋಡಿ, ಇನ್ಸೂರೆನ್ಸ್ ಬೇರೆ ಈ ತಿಂಗಳು ಕ್ಲೋಸ್ ಅಂತೀರಾ? ಅಲ್ಲ, ಕೇಳಿಸ್ಕೊಳ್ಳಿ ಪೂರ್ತಿ.
ಹಾಂ ಹಾಂ.
ಇನ್ಸೂರೆನ್ಸು ಈ ತಿಂಗಳು ಕ್ಲೋಸು.
ಹಾಂ ಸರ್.
ಟಿಂಕರಿಂಗ್ ಕೆಲಸ ಐತೆ ಅಂತಾರೆ.
ಹಾಂ ಹಾಂ.
ಆ ಮಾಡಲಿಗೆ ಆ ರೇಟ್ ಕೊಟ್ಟು ಆ ರೇಟ್ಗೆ ಹೋಗಲ್ಲ ಗಾಡಿ.
ಹಾಂ ಹಾಂ.
ಕಡಿಮೆ ಮಾಡಿದರೆ ಸೇಲ್ ಆಗುತ್ತೆ, ಇಲ್ಲ ನಿಮ್ಮ ಗಾಡಿ ನಿಮ್ಮ ಕಡೆಯೇ ಇರುತ್ತೆ.
ಹಾಂ ಸರ್, ಕೊಡೋಣ ಸರ್.
ಹ್ಞೂ, ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ ಸರ್ ಸರ್ ಕಡಿಮೆ ನಿಮ್ಮ ಕಡೆಯಿಂದ ಬಂದರೆ ಸರ್ ಏನೋ ಒಂದು ನಲ್ವತ್ತೆರಡು ನಲ್ವತ್ತ್ಮೂರು ಕೊಟ್ಬಿಡೋಣ ಸರ್ ಫೈನಲ್ ಸರ್.
ಸರಿ, ನೋಡಿ ಎಷ್ಟಾಗುತ್ತೋ ಅಷ್ಟು ಕಮ್ಮಿ ಮಾಡಿಕೊಡಿ, ಮಾಡಲು ಕಡಿಮೆ, ಟಿಂಕರಿಂಗ್ ಕೆಲಸ.
ಹಾಂ ಸರ್. ಹಾಂ ಹಾಂ
ಯಾಕಂದರೆ ಅವ್ರು ಬಂದಾಗ ಗಾಡಿ ನೋಡಿದ ಮೇಲೆ ಅದು ಹಂಗಾಗಲ್ಲ ಅವಾಗ.
ಸರ್ ಓಡ್ಸಿ ನೋಡಿ ಸರ್, ಎಲ್ಲ ಚೆನ್ನಾಗಿದೆ.
ಹ್ಞೂ, ಸರಿ ಸರ್,
ಹಾಂ ಹಾಂ ನಿಮ್ಮ ಕಡೆಯಿಂದ ಬಂದರೆ ಸರ್ ಅಷ್ಟು ಕೊಟ್ಬಿಡೋಣ ಸರ್.
ಸರಿ ನೋಡಿ ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನಾದ್ರು ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತು, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.